Hi everyone, ನಮಸ್ಕಾರ ಎಲ್ಲರಿಗೂ. Welcome back to my channel. ನನ್ನ ಹೆಸರು Jyothi Thimmaiah. ಭಾಳ ದಿನ ಆಗಿತ್ತು ನಾ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಚಾನಲ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ರೆಗ್ಯುಲರ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ, ಕನ್ಸಿಸ್ಟೆನ್ಸಿ ಇತ್ತು. ಬಟ್ ಅದಾದಮೇಲೆ life happened, as it happens to most of us. It was very hectic for me in the past couple of months. Videos ಮಾಡ್ತಾ ಮಾಡ್ತಾ ಮುಂದಿನ ವೀಡಿಯೋಸ್ದಾಗ ನನ್ನ ಸಣ್ಣ ಸಣ್ಣ ಲೈಫ್ ಅಪ್ಡೇಟ್ಸ್ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಂಡು ಹೋಗ್ತೀನಿ ನಾನು. ಡೇ ಟು ಡೇ ಆ್ಯಕ್ಟಿವಿಟೀಸ್ ನಮ್ದು ಏನೈತಿ ಅನ್ನೋದು ನಾನು ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಚಾನಲ್ನ. ಸೊ ನಿಮಗೆಲ್ಲ ಗೊತ್ತಿರೋರಂಗೆ as a woman we juggle between multiple roles, as a mother, as a homemaker, as a full time employee. ನಾನಾ ಥರದ ರೋಲ್ಸ್ ನಾವು ಪ್ಲೇ ಮಾಡ್ತೀವಿ. ಅಡಿಷ್ನಲ್ ಒಂದು ರೆಸ್ಪಾನ್ಸಿಬಿಲಿಟಿ ನಂದೇನಿದೆ ಅಂತಂದರೆ as a full time caregiver ನಾನು ಸಪೋರ್ಟ್ ಮಾಡ್ತಿದ್ದೆ ಮನೆಯೊಳಗೆ. ಇಷ್ಟು ದಿನ ಇಷ್ಟು ದಿನ ಅಂತೂ ಭಾಳ ಹೆಕ್ಟಿಕ್ ಇತ್ತು. ಈಗ ನಾನು ಒಂದು ಸ್ವಲ್ಪ ಹೆಲ್ಪ್ ಹೈಯರ್ ಮಾಡೀನಿ ಮನೆಯೊಳಗೆ. ಅದು ಇಂಗ್ಲೀಷ್ದಾಗ ಒಂದು ಪ್ರಾವರ್ಬ್ ಐತ್ಲ, it takes a village to raise a child ಅಂತಂದ. In my case I am the village. So ಎಷ್ಟು ಬ್ಯುಸಿ ಇರ್ತಿತ್ತು ನನಗೆ, ಅಥವಾ ಈಗೂ ಈಗೂ ಸಹ ಲೈಫ್ ಎಷ್ಟು ಬ್ಯುಸಿ ಐತಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಇದು ಒಂದು ಸ್ಟೇಟ್ಮೆಂಟಿಂದ. ಬಟ್ ಈಗ ನಾನು ಸದ್ಯಕ್ಕೆ ಒಂದಿಷ್ಟು ಹೆಲ್ಪ್ ಹೈಯರ್ ಮಾಡಿ ಮನೆಯೊಳಗೆ. I have a full time help at home who takes care of the of my baby when I'm at work and also takes care of the cooking and rest of the household things. ಅದಲ್ದ ನಾನು ರೀಸೆಂಟಾಗಿ I hired a caregiver. So day time day ಟೈಮಲ್ಲಿ caretaker comes home and night ಟೈಮಲ್ಲಿ I support. That's how I'm managing right now. ಇವತ್ತಿನ ವಿಡಿಯೋದಾಗ it's a Friday evening for me. Monday to Friday ನಂದು ಎಷ್ಟು ಬ್ಯುಸಿ ಇರ್ತೈತೆ ಅಂದ್ರೆ my house really gets into a mess. ಯಾವ್ದೋ ನಾವು ಎಷ್ಟು ಹೆಲ್ಪ್ ಹೈಯರ್ ಮಾಡಿದ್ರು, I am sure you all agree with me, it requires a lot of supervision and telling and telling them what to do, how to do and things like that. So Monday to हाँ बेटा, हाँ बेटा, hey. So he wants to talk to you all. Maybe in ಮುಂದಿನ ವೀಡಿಯೋಸ್ ಒಳಗೆ ಅವನು ಇನ್ವಾಲ್ವ್ ಮಾಡ್ತೀನಿ. ಬೆಣ್ಣೆ ಕೃಷ್ಣ, ಬೆಣ್ಣೆ ಕೃಷ್ಣ. ಸೊ ಆ್ಯಕ್ಚುಲಿ ಮರ್ತೇ ಬಿಟ್ಟೆ ನಾನೇನು ಹೇಳತ್ತಿದ್ದೆ ಅಂತ. ಹಾಂ, ಯೂಶಲಿ ವೀಕೆಂಡ್ಸ್ ನಮ್ದು ಕೆಲವೊಂದು ಸರಿ ಫ್ರೀ ಇರ್ತೀವಿ, we just relax at home. ಇನ್ನು ಕೆಲವೊಂದು ಸರಿ ಹಾಸ್ ಹಾಂ ಹಾಂ ಇನ್ನು ಕೆಲವೊಂದು ಸರಿ ಹಾಸ್ಪಿಟಲ್ ವಿಸಿಟ್ಸ್, I checkup ಆಗಲಿ ಅಂಥದಕ್ಕೆಲ್ಲ ನಾನು ಯೂಟಿಲೈಸ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಎಕ್ಸಸ್ ಲೀವ್ಸ್ ತೊಗೊಂಡು ಅದೆಲ್ಲ ಅಡ್ಜಸ್ಟ್ ಮಾಡೋಕ್ಕೆ ಹೋಗಲ್ಲ, because ಗೊತ್ತಿರ್ಬೋದು I ಚೆಕಪ್ಸ್ಗೆಲ್ಲ ಹೋದರೆ ಫುಲ್ ಡೇ ಹೋಗ್ಬಿಡತ್ತೆ.
ಫ್ರೈಡೇ ರಾತ್ರಿ ನಾವು ಮಾಡಿದ್ವಿ ಜೋಳದ ರೊಟ್ಟಿ ಊಟ. ನಮ್ಮ ಮನೆಗೆ ರಾತ್ರಿ ಅಡ್ಗೆ ಮಾಡೋಕೆ ಒಂದು ಹುಡುಗಿ ಬರ್ತಾಳೆ, ನಮ್ಮ uttarakannataka side ಹುಡುಗಿ. ಸೊ ಜೋಳದ ರೊಟ್ಟಿ, ಚಿಕನ್ ಸಾರು ಮತ್ತು ವೈಟ್ ರೈಸ್ ಮಾಡಿದ್ವಿ ನಾವು ಊಟಕ್ಕೆ. ನೆಕ್ಸ್ಟ್ ಡೇ ನಾನು ನಿಮಗೆ ಇಂಟ್ರಡಕ್ಷನ್ದಾಗ ಹೇಳಕತ್ತಂಗೆ ಶನಿವಾರ ನೆಕ್ಸ್ಟ್ ಡೇ ನಮ್ದು ಕಣ್ಣಿನ ಹಾಸ್ಪಿಟ್ಲ್ಗೆ ವಿಸಿಟ್ ಇತ್ತು. ನನ್ನ ಮಗನ್ಗೆ ಕಣ್ಣಿಗೆ ಒಂದು ಸಣ್ಣ ಗುಳ್ಳಿ ಆಗಿತ್ತು, ಕಣ್ಣು ಜುಟ್ಲಿ ಅಂತ ಹೇಳ್ತೇವೆ ನಾವು. ಸೊ ಅದು ಸ್ಟೈ ತೋರ್ಸಕ್ಕಂತಂದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿದ್ದೆ. ಹಾಗಾಗಿ ವಿಷನ್ ಚೆಕಪ್ ಇರಲಿಲ್ಲ. ಸೊ ನಮ್ದು ಬೇಗ ಮುಗೀತು. ಎರಡೂವರೆ ಮೂರು ಗಂಟೆ ಅಂದ್ರೆ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಅವನಿಗೆ ರಾಗಿ ಗಂಜಿ ಮತ್ತು ರಾಗಿ ಮತ್ತು ಓಟ್ಸದ ಗಂಜಿ ಮಾಡಿ ಕುಡಿಸ್ತೀನಿ ನಾನು ಡೈಲಿ. ಸೊ ಅದನ್ನು ಕುಡಿಸಿ ಅವನಿಗೂ ಎಲ್ಲ ಸ್ನಾನ ಗೀನ ಮತ್ತೊಂದು ಸರಿ ಹಾಕಿ, ಬಿಸಿಲೊಳಗೆ ಅಡ್ಡಾಡಿ ಬಂದಿದ್ದೆ, ಸುಸ್ತಾಗಿತ್ತು, ಮಸ್ತಾಗಿ ಮಕ್ಕೊಂಬಿಟ್ಟ ಅವನ. ನೇಲ್ಸ್ ಎಲ್ಲ ಕಟ್ ಮಾಡಿದೆ. ಇದು ಸ್ಟೈದು ಪಿಕ್ಚರ್ ಹಾಕಾಕತ್ತೀನಿ ನಾನಿದು ಸೈಡಲ್ಲಿ. ನಿಮಗೆ ಹೋಮ್ ರೆಮಿಡೀಸ್ ಏನಾದರೂ ಗೊತ್ತಿದ್ದರೆ ಹೇಳಿರಿ ನನಗೆ. ನಾವು ಡಾಕ್ಟ್ರ್ ಹೇಳಿದ ಪ್ರಕಾರ ಹಾಟ್ ಕಂಪ್ರೆಷನ್ ಮಾಡತ್ತೀವಿ ಮತ್ತು ಆಯಿಂಟ್ಮೆಂಟು ಕೊಟ್ಟಾರ, ಅದನ್ನು ಅಪ್ಲೈ ಮಾಡತ್ತೀವಿ. ಈಗ ಒಂದು ಸ್ವಲ್ಪ ಏನದು ಪೀನಟ್ ಸೈಜ್ ಇತ್ತು, ಅದು ಕಡಿಮೆ ಆಗಿ ಒಂದು ಸಾಸ್ವೆ ಕಾಳಷ್ಟು ಸೈಜಿಗೆ ಸಣ್ಣದಾಗೈತಿ, ಇನ್ನೊಂದು ಚೂರು ಐತಿ. ಸೊ ಹೋಪ್ಫುಲಿ ಇನ್ನೊಂದು ಎರಡು ಮೂರು ದಿನ ಅಂದರೆ ಹೋಗ್ತೈತಿ. ಇವತ್ತಿನ ದಿನ ನಮ್ಮ ಮನೆಗೆ ಎರಡು ಪಾರ್ಸೆಲ್ ಬಂದಿದ್ವು. ಒಂದು ಇದು ಟೂ ಪಾರ್ಟಿಷನ್ ಡಬ್ಬ ಟೀ ಮತ್ತು ಶುಗರ್ ಕಂಟೈನರ್ ಅಂತಂದು ತರ್ಸೀನಿ. ಇತ್ತೀಚೆಗೆ ನಮ್ಮ ಮನೆಯೊಳಗೆ ಟೀ ಕಾಫಿ ಕನ್ಸಂಪ್ಷನ್ ಜಾಸ್ತಿ ಆಗಿಬಿಟ್ಟೈತೆ ನಮ್ದು. ಸೊ ಈಸಿ ಆ್ಯಕ್ಸಸ್ಗೆ ಅಂತ ಹೇಳಿ ತರ್ಸೀನಿ. But I know it's not a good idea to consume a lot of tea and coffee, but ಇದು ಕಂಟೈನರ್ ಯೂಸ್ಫುಲ್ ಆಗಿರ್ತೈತಿ ಅಂತಂದು ತರ್ಸೀನಿ. ಕೆಪಾಸಿಟಿನೂ ಚಲೋ ಐತಿ ಇದ್ರದ್ದು, almost half half K G ಹಿಡಿತೈತಿ. So one K G container ಅಂತ ಹೇಳ್ಬೋದು. ಇನ್ನೊಂದು ಬಂದಿದ್ದ ಪಾರ್ಸೆಲ್ ಊರಿಂದ. ಆ್ಯಕ್ಚುಲಿ ಪ್ರತಿ ಸರಿ ನಮ್ಮ ಅಣ್ಣ ನಮ್ಮ ಮನೆಗೆ ವಿಸಿಟ್ ಮಾಡಿದ್ರೆ ಅಥವಾ ನಮ್ಮ ನೇಟಿವ್ಗೆ ಹೋದರೆ ಅಲ್ಲಿಂದ ಒಂದು ಡಬ್ಬ ಬರ್ತಿತ್ತು ನಮ್ಮ ಮನೆಗೆ. ಇದ್ರೊಳಗೆ ಭಾಳಷ್ಟು ಇಂಟ್ರೆಸ್ಟಿಂಗ್ ಐಟಮ್ಸ್ ಇರ್ತಾವೆ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಇವೆಲ್ಲ ಇದ್ರೆ ಎಷ್ಟು ಊಟ ಮಾಡ್ಲಿಕ್ಕೆ ಎಷ್ಟು ಪ್ರೀತಿ ಬರ್ತೈತೆ ಅಂದ್ರೆ ಹೇಳೋಕ್ಕಾಗೋದಿಲ್ಲ ನಾನು. ಏನೇನು ಐಟಮ್ಸ್ ಇದಾವಂತಂದು ನಾನು ಮುಂದಿನ ವೀಡಿಯೋದಾಗ ತೋರಿಸ್ತೀನಿ. But just look at the packing of each of these items. Next day Sunday morning ನಾನು ಪೆಡಿಕ್ಯೂರ್ ಸೆಷನ್ ಬುಕ್ ಮಾಡಿದ್ದೆ. ಇಡೀ ದಿನ ಹೊರಗೆ ಅಡ್ಡಾಡಿ ಬಂದಮೇಲೆ, specially on a weekend after a long hectic week, ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಮತ್ತು ಸೆಲ್ಫ್ ಕೇರ್ ಬೇಕನ್ಸ್ತೈತಿ. ಸೊ ಹಾಗಾಗಿ ವೀಕೆಂಡ್ ಅಂತ ಹೇಳಿ ಪೆಡಿಕ್ಯೂರ್ ಬುಕ್ ಮಾಡಿದ್ದೆ ನಾ ಅರ್ಬನ್ ಕಂಪನಿಯಿಂದ. ಅದು ಮಾಡಿಸ್ಕೊತ ಮಾಡಿಸ್ಕೊತ ನನ್ನ ಮಗನೂ ಎದ್ಬಿಟ್ಟ. ಎತ್ಕೋಬೇಕಂತಂದು ಹಠ ಮಾಡತ್ತಿದ್ದ. ಸೊ ಅವನಿಗೆ ಎತ್ಕೊಂಡು ಆಟ ಆಡಿಸ್ಕೊಂಡು ಪೆಡಿಕ್ಯೂರ್ ಮಾಡಿಸ್ಕೊಂಡೆ ನಾನು.
ಇವತ್ತು ಸಂಡೇ ಸ್ಪೆಷಲ್ ಬಿರಿಯಾನಿ ಮಾಡಾತೇವೆ ನಾವು. ಚಿಕನ್ ಬಿರಿಯಾನಿದು ಪ್ರಿಪ್ರೇಷನ್ ನಡ್ದೈತೆ ಕಿಚನ್ ಒಳಗೆ. ಚಿಕನ್ ಮಸಾಲ ಆಲ್ಮೋಸ್ಟ್ ರೆಡಿ ಆಗೈತಿ. ಇದಕ್ಕೆ ಲೇಯರಿಂಗ್ ಮಾಡೋಕೆ ರೈಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಸೈಡ. ಇದು ಲೇಯರಿಂಗ್ ಆಗಿ ಎಲ್ಲ ರೆಡಿ ಆಗೋತನ ಅಂದ್ರೆ ನಾನು ನಿಮಗೆ ನಮ್ಮ ಊರಿಂದ ಏನೆಲ್ಲ ಪಾರ್ಸಲ್ ಬಂದೈತಿ ಅಂತಂದು ತೋರಿಸ್ತೀನಿ, ಬರ್ರಿ ಹೋಗೋಣ.
ಈ ಪ್ಯಾಕೆಟ್ಸ್ ಎಲ್ಲ ನಾನು ಆರಾಮಾಗಿ ನಿಧಾನಾಗಿ ಓಪನ್ ಮಾಡಿದೆ, ಏಕಂದ್ರೆ ಮಲ್ಟಿಪಲ್ ಲೇಯರ್ಸ್ ಇತ್ತು. ಮತ್ತು ಅಕಸ್ಮಾತ್ ಬ್ಲೇಡ್ ಫುಡ್ ಐಟಮಿಗೆ ಟಚ್ ಆದ್ರೆ ಕೆಲವೊಂದು ಸರಿ ಫುಡ್ ಹಾಳಾಗ್ಬೋದು ಅಥವಾ ಲೀಕ್ ಆಗ್ಬೋದು ತೆಗಿಯೋವಾಗ ಅಂತ ಹೇಳಿ ನಾನು ಆರಾಮಾಗಿ ಓಪನ್ ಮಾಡಿದೆ. ಫಸ್ಟ್ ಪ್ಯಾಕೆಟು ನೀವು ಕಲರ್ ನೋಡಿದ್ರೆ ಗೆಸ್ ಮಾಡ್ಬೋದು, ಇದು ಶೇಂಗಾ ಚಟ್ನಿ ಪುಡಿ. ರೊಟ್ಟಿ ಜೊತೆ ಶೇಂಗಾ ಚಟ್ನಿ ಪುಡಿ ಮೊಸರಿದ್ರೆ ಇನ್ನೇನೋ ಬೇಡ, ಅಷ್ಟು ಮಸ್ತ್ ಇರ್ತೈತೆ ಕಾಂಬಿನೇಷನ್. ಇದು ನಮ್ಮ ಮನೆಯೊಳಗೆ ಯಾವಾಗಲೂ ಇರ್ತೈತಿ, ನಾನು ಮುಗಿದ್ರೆ ಮಾಡಿಟ್ಟಿರ್ತೀನಿ, ಇಲ್ಲ ಊರಿಂದ ಪಾರ್ಸಲ್ ಬಂದುಬಿಡ್ತೈತಿ. ನೆಕ್ಸ್ಟ್ ಪ್ಯಾಕೆಟ್ ಫೀಲ್ ಮಾಡಿ ನೋಡಿದ್ರೆ ಅದು ಚಟ್ನಿ ಪುಡಿ ಅಂತ ಅನ್ಸಾತೈತಿ. ಇದು ಕಡ್ಲಿ ಚಟ್ನಿ, ಸೊ ನಾವು ಪುಟಾಣಿ ಚಟ್ನಿ ಅಂತಲೂ ಹೇಳ್ತೀವಿ. ಇದು ನಮ್ಮ ಮನೆಯೊಳಗೆ ಭಾಳ ಜಾಸ್ತಿ ಏನು ಯೂಸ್ ಆಗೋದಿಲ್ಲ, ಬಟ್ ಎಸ್ ಇದು ಇರ್ತೈತಿ ಒಂದು ಆಪ್ಷನ್ ಮನೆಯೊಳಗೆ. ಸೊ ಇದ್ರದ್ದು ನಾನು ರೊಟ್ಟಿ ಜೊತೆ ಕಾಂಬಿನೇಷನ್ ಮಾಡ್ಕೋತೀನಿ, ಇಲ್ಲ ಕೆಲವೊಂದು ಸರಿ ಉಪ್ಪಿಟ್ಟು ಮೇಲೇನೂ ಹಾಕ್ಕೊಂಡು ಊಟ ಮಾಡ್ತೀವಿ. ನೆಕ್ಸ್ಟ್ ಪ್ಯಾಕೆಟ್ ಹಸಿ ಚಟ್ನಿದಿದೆ. ಇದು ಕೆಂಪು ಹಿಂಡಿ ಅಂತ ಹೇಳ್ತೀವಿ. ಕೆಂಪದ ಹಣ್ಣು ಮೆಣಸಿನ್ಕಾಯಿಗೆ ಬೆಲ್ಲ ಹುಳಿ ಎಲ್ಲ ಹಾಕಿ ಮಾಡಿದ್ದು. ಇದು ಎಷ್ಟು ಮಸ್ತ್ ಇರ್ತೈತೆ ಅಂದ್ರೆ ಇದೊಂಥರ ನಮ್ದು all in one Schezwan chutney ಇದ್ದಂಗೆ. ಇದು ಎಷ್ಟೊಂದು ಐಟಮ್ಸ್ ಜೊತೆಗೆ ಸರಿ ಹೋಗ್ತೈತೆ ಅಂತಂದ್ರೆ ಆನಿಯನ್ ದೋಸೆ, ತಾಲಿಪಿಟ್ಟು, ಚುರೆಟ್ಟು ಇಂಥವೆಲ್ಲ ಮಾಡಿದಾಗ ನಾವು ಬೇರೆ ಚಟ್ನಿ ಮಾಡೋದು ಯೋಚನೆನ ಮಾಡೋವಿಲ್ಲ, ಇದ್ರ ಜೊತೆಗನ ಮಸ್ತ್ ಆಗ್ತೈತೆ ಕಾಂಬಿನೇಷನ್ನ. ಇದು ಹೆಚ್ಚು ಕಡ್ಮೆ ಒಂದು ಕೆ ಜಿ ಅಷ್ಟು ಕಳ್ಸಾರ ಅಣ್ಣ ನಮಗೆ ಪಾರ್ಸಲ್ ಇದನ್ನು. ನೆಕ್ಸ್ಟ್ ಒಂದು ಎರಡು ತಿಂಗಳು ನಮಗೆ ಟೆನ್ಷನ್ ಇಲ್ಲ. ಈ ಸರಿ ಓಪನ್ ಮಾಡಿ ಒಂದು ಸ್ವಲ್ಪ ದಿನ ಆಗೈತಿ, ಇದು ಟೇಸ್ಟ್ ಮಾಡೀವಿ. ಸ್ವಲ್ಪ ಜಾಸ್ತಿನ ಖಾರ ಬಂದೈತಿ, ಸೊ ಜಾಸ್ತಿ ದಿನ ನಡಿಬೋದು, ಸ್ವಲ್ಪ ಸ್ವಲ್ಪ ಯೂಸ್ ಆಗಾಕತ್ತೈತಿ. ಇದು ಸೆಕೆಂಡ್ ಪ್ಯಾಕೆಟ್ ಕೆಂಪು ಹಿಂಡಿದು. ಸೊ ಎರಡು ಸೇರಿ ಒಂದು ಕೆ ಜಿ ಅಷ್ಟು ಕೆಂಪು ಹಿಂಡಿ ಐತಿ ಮನೆಯೊಳಗೆ. ನೆಕ್ಸ್ಟ್ ಪ್ಯಾಕೆಟ ನೋಡಿದ್ರೆ ರೊಟ್ಟಿ ಗತೆ ಕಾಣಿಸ್ತೈತಿ, ಬಟ್ ರೊಟ್ಟಿದು ಯೂಶ್ವಲಿ ದೊಡ್ಡ ಪ್ಯಾಕೆಟ್ ಇರ್ತೈತಿ, ಖಡಕ್ ರೊಟ್ಟಿದು ಒಂದು ಐವತ್ತಿಲ್ಲ ನೂರು ರೊಟ್ಟಿದು. ಇದು ಗೆಸ್ ಮಾಡಿದ್ದು ನಾನು ಹೋಳ್ಗೆ ಕಳ್ಸಾರಣ್ಣ ಅಂತಂದು. ಕೊಬ್ಬರಿ ಹೋಳ್ಗೆ ಮತ್ತು ಶೇಂಗಾ ಹೋಳ್ಗೆ ಕಳ್ಸಿದ್ರ. ಇದೆಲ್ಲ ಪ್ಯಾಕೆಟ್ಸ್ ಓಪನ್ ಮಾಡೋತನ ಅಂದ್ರೆ ನಮ್ದು ಬಿರಿಯಾನಿ ರೆಡಿ ಆಗಿತ್ತು. ನಮ್ಮ ಮನೆಯವ್ರದ್ದು ಆಲ್ರೆಡಿ ಊಟ ಆಗಿತ್ತು. ಸೊ ಕೇರ್ ಗಿವರ್ಗೂ ಊಟ ನೀಡ್ಕೊಟ್ಟು ನಾನು ನನ್ನ ಹೌಸ್ ಹೆಲ್ಪ್ ಇಬ್ಬರು ಊಟ ಮಾಡಿದ್ವಿ. ಬಿರಿಯಾನಿ ಮತ್ತು ರಾಯ್ತ ಕಾಂಬಿನೇಷನ್ ಮಾಡ್ಕೊಂಡು ನೈಟಿಗೂ ಮತ್ತೆ ಅಡ್ಗೆ ಮಾಡೋ ಕೆಲಸ ಇಟ್ಕೊಳ್ಳಿಲ್ದ ಆರಾಮಾಗಿ ಸೆಕೆಂಡ್ ಹಾಫ್ ಸಂಡೇ ರಿಲ್ಯಾಕ್ಸ್ ಮಾಡಿ ಫುಲ್ ವೀಕಿಗೆ ರೆಡಿ ಆದ್ವಿ.